ಜೀರ್ಣಾವಸ್ಥೆಯಲ್ಲಿದ್ದ ಕೊಡಗಿನ ಪ್ರತಿಷ್ಠಿತ ಕೊಡವ ಅಜ್ಜಿಕುಟ್ಟಿರ ಐನು ಮನೆಗೆ ಇದೀಗ ಕಾಯಕಲ್ಪ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಐನು ಮನೆಗೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಭೇಟಿ ನೀಡಿದರು. ಕಳೆದ ವರ್ಷ ಅಜ್ಜಿಕುಟ್ಟಿರ ಐನು ಮನೆಗೆ ಕಾಯಕಲ್ಪ ನೀಡುವ ಕಾಮಗಾರಿ ಆರಂಭವಾಗಿತ್ತು. ಇದೀಗ ಕಾಮಗಾರಿ ಪೂರ್ಣಗೊಂಡಿದ್ದು, ಭಾನುವಾರ ಶಾಸಕರ ಸಮ್ಮುಖದಲ್ಲಿ ಕುಟುಂಬದ ತಕ್ಕರು, ಹಿರಿಯರು, ಪ್ರಮುಖರು ಹಾಗೂ ಊರವರ ಉಪಸ್ಥಿತಿಯಲ್ಲಿ ಶಾಸ್ತ್ರೋಕ್ತವಾಗಿ ಗೃಹ ಪ್ರವೇಶ ನಡೆಯಿತು. ತಮ್ಮ ಮನೆತನದ ಹಿರಿಯರು ನೆಲೆಸಿದ್ದ ಐನು ಮನೆಯಲ್ಲಿ ಶಾಸಕರು ಕೆಲ ಹೊತ್ತು ಸುತ್ತಾಡಿದರು. ಇರುವ ಹಿರಿಯರಿಗೆ ಗೌರವ ಸಲ್ಲಿಸಿ ಅವರೊಂದಿಗೆ ಸಮಾಲೋಚನೆ ನಡೆಸಿದರು. ಅಜ್ಜಿಕುಟ್ಟಿರ ಕುಟುಂಬದ ಇತಿಹಾಸದ ಬಗ್ಗೆ ಮೆಲುಕು ಹಾಕಿದ ಶಾಸಕರು ಕುಟುಂಬದ ಆಚರಣೆಗಳು ಹಾಗೂ ಆಚಾರ ವಿಚಾರಗಳ ಬಗ್ಗೆ ಮಾಹಿತಿ ವಿನಿಮಯ ಮಾಡಿಕೊಂಡರು. ಈ ಸಂದರ್ಭ ಕುಟುಂಬದ ಅಧ್ಯಕ್ಷರಾದ ಸಜನ್ ಪೊನ್ನಣ್ಣ, ಅವರ ಪತ್ನಿ ಕಾಂಚನ್ ಪೊನ್ನಣ್ಣ, ಹಿರಿಯ ಸಹೋದರ ನರನ್ ಎಸ್ ಕಾರ್ಯಪ್ಪ, ಹಿರಿಯರಾದ ಪೊನ್ನಪ್ಪ, ಮಾದಪ್ಪ, ಪೂಣಚ್ಚ ಮತ್ತಿತರರು ಹಾಜರಿದ್ದರು.